ಈ panchakarma ಅಂದರೆ 5 ಕರ್ಮ. ಪಂಚ ಅಂದರೆ 5 ಸಂಸ್ಕೃತದಲ್ಲಿ. ಈ panchakarma ಒಂದೊಂದು ಕರ್ಮ ಒಂದೊಂದು ದೋಷ ತೆಗೆಯೋದಕ್ಕೆ, ಒಂದು ಕಫದೋಷ ತೆಗೆಯೋದಕ್ಕೆ ವಮನ, ಪಿತ್ತದೋಷ ತೆಗೆಯೋದಕ್ಕೆ ವಿರೇಚನ, ವಾತದೋಷ ತೆಗೆಯೋದಕ್ಕೆ ಬಸ್ತಿಗಳು. ಅದರಲ್ಲಿ 2 ಬಸ್ತಿ ಬರುತ್ತೆ, ಒಂದು ಕಷಾಯ ಬಸ್ತಿ, ಒಂದು ತೈಲ ಬಸ್ತಿ ಅಂತ. ಇನ್ನೊಂದು ಈ ದೋಷಗಳು ತಲೆಯಲ್ಲೆಲ್ಲರ ಇತ್ತು ಅಂದರೆ ನಸ್ಯ. ಇನ್ನೊಂದು ಬರುತ್ತೆ ನಸ್ಯ ಬದಲು ಇನ್ನೊಂದು ರಕ್ತಮೋಕ್ಷಣ ಅಂತ. ಈ 5 panchakarma. ಈ ವಮನ ಅಂದರೆ ವಾಂತಿ ಮಾಡೋ ಕ್ರಿಯೆ. ಇವಾಗ ಯೋಗದಲ್ಲಿ ಅವರು ಒಂದಿಷ್ಟು ಉಪ್ಪಿನ ನೀರು ಕುಡಿಸಿ ವಾಂತಿ ಮಾಡಿಸ್ತಾರೆ. ಆಯುರ್ವೇದದಲ್ಲಿ ಇದು ಸ್ವಲ್ಪ ಇನ್ನೂ ಡೀಟೇಲ್ಡು ಮೆಡಿಕಲ್ ಆಗಿರುತ್ತೆ. ಆ ವಾಂತಿ ಮಾಡೋಕ್ಕೆ ಮೊದಲು ಆ ದೇಹನ ರೆಡಿ ಮಾಡಬೇಕು. ಆ ದೇಹ ರೆಡಿ ಮಾಡೋದಕ್ಕೆ ಬೇರೆ ಬೇರೆ ಪ್ರೊಸೀಜರ್ಸ್ ಇದೆ. ಆ ದೇಹ ರೆಡಿ ಆಗಿದ್ಮೇಲೆ ವಾಂತಿ ಮಾಡೋ ಕ್ರಿಯೆಗೆ ರೆಡಿ. ಹಾಗೆ ವಿರೇಚನ ಮಾಡೋಕ್ಕೆ ಮೊದಲು ದೇಹನ ರೆಡಿ ಮಾಡಬೇಕು, ಬಸ್ತಿಗಳು ಮಾಡಿಸ್ಕೊಳ್ಳೋಕೆ ಮೊದಲು ದೇಹನ ರೆಡಿ ಮಾಡಬೇಕು. ಹೀಗೆ ಈ panchakarma 5 ಕರ್ಮಗಳು ನಾವು ಡಾಕ್ಟ್ರುಗಳು ಎಲ್ಲೆಲ್ಲಿ ಬೇಕೋ ಅದನ್ನು ಉಪಯೋಗಿಸ್ಕೊತೀವಿ. ಇವಾಗ ಯಾವುದೋ ಎಳ್ತಾ ಪೇಷಂಟ್ ಒಬ್ಬರು ಬಂದರು, ಅವರಿಗೆ ಕಫದ್ದು ಸಮಸ್ಯೆ ಜಾಸ್ತಿ ಇತ್ತು, ಅಲ್ಲಿ ಅವ್ರಿಗೆ ವಮನ ಉಪಯೋಗಿಸ್ತೀವಿ. ಸೆಕ್ಷುವಲ್ ಪ್ರಾಬ್ಲಮ್ಸು ಗಂಡಸರು ಬಂದರು, ಅವರಲ್ಲಿ ಬಸ್ತಿಗಳು ಉಪಯೋಗಿಸ್ತೀವಿ. ಈ ಹೆಂಗಸರು ಕೆಲವು ಸಲ PCOS patient, ಅದ್ರಲ್ಲಿ ಥೈರಾಯ್ಡ್ ಸಮಸ್ಯೆ ಇರುತ್ತೆ, ಅದು ಇಲ್ಲಿ ವಮನ ಉಪಯೋಗಿಸ್ತೀವಿ ಕಫ ಕರೆಕ್ಷನ್ ಮಾಡೋದಕ್ಕೆ. ಹೀಗೆ ನಾವು ವೈದ್ಯರು ಈ ಪಂಚಕರ್ಮನ ಯಾವ್ಯಾವ ಕಾಯಿಲೆಗೆ ಅನುಗುಣವಾಗಿ ನಾವು ಹೆಂಗೆ ಬಳಸಬೇಕೋ ಹಂಗೆ ಬಳಸ್ತೀವಿ. ನಮ್ಮ ಕ್ಲಿನಿಕ್ಗಳಲ್ಲಿ ಈ ಕೆಲವರು ಈ ಬೋರ್ಡ್ ನೋಡ್ಬಿಟ್ಟು ಒಳಗಡೆ ಎಂಟ್ರಿ ಹೊಡಿತಾರೆ. ಹೊಡೆದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಇಷ್ಟು panchakarma ಬಗ್ಗೆ ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ನಾನು panchakarma ಮಾಡಿಸ್ಕೊತೀನಿ ಅಂತಲೂ ಬರ್ತಾರೆ ಕೆಲವರು ಜನ. ಜನರಲ್ಲಾಗೂ ಕೂಡ ಮಾಡಿಸ್ಕೊಬೋದು. ಅದು ಯೋಗ್ಯತೆ ನಿಮಗಿದೆಯಾ ಅಂತ ಒಬ್ಬರು ಡಾಕ್ಟ್ರ್ ಡಿಸೈಡ್ ಮಾಡ್ತಾರೆ, ನೀವು ಡಿಸೈಡ್ ಮಾಡೋದಲ್ಲ. ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಕೂತ್ಕೊಳ್ಳಿ, ಡಾಕ್ಟ್ರೇ ನಾನು panchakarma ಮಾಡಿಸ್ಕೊಬೋದಾ? ಇವಾಗ ಸಾಕಷ್ಟು ಜನ ನಮ್ಮಲ್ಲಿ ಒಂದು ಆಯುರ್ವೇದದಲ್ಲಿ ರಸಾಯನ ಚಿಕಿತ್ಸೆ ಅಂತ ಇದೆ. ಈ ವಯಸ್ಸಾಗ್ತಾ ಇರಂಗೆ ಲೈಫಲ್ಲಿ ತುಂಬ ಸ್ಟ್ರೆಸ್ ಆಗಿ ಬಾಡಿ ವೀಕ್ ಆಗಿರುತ್ತೆ, ಕೆಟ್ಟ ಕೆಟ್ಟ ಅಭ್ಯಾಸಗಳೆಲ್ಲ ಇರುತ್ತೆ, ಅದರೆಲ್ಲ ಬಾಡಿ ಕೆಡ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತೀರ. ಆವಾಗ ಪಂಚಕರ್ಮಕ್ಕೆ ಬರೋದು ಶೋಧನೆ ಮಾಡಿಸ್ಕೊಳ್ಳೋಕ್ಕೆ ಅಂತ ಅವರು ಬಂದು ಮಾಡಿಸ್ಕೊಬೋದು. ಜನರಲ್ಲಾಗಿ ಡಾಕ್ಟ್ರೇ ನಾನು ಎಲ್ಲ panchakarma 5 ಮಾಡಿಸ್ಕೊತೀನಿ ಅಂದರೆ ಅದು 1 ತಿಂಗಳು 1.5 ತಿಂಗಳು ತೊಗೊಳತ್ತೆ. ನಮ್ಮಲ್ಲಿ ಒಬ್ಬರು ಫೇಮಸ್ ಟೆಲಿವಿಷನ್ ಪರ್ಸ್ನಾಲಿಟಿ ಇವರು ಅಕ್ಷಯ್ ಕುಮಾರು ಒಂದ್ಸಲಿ panchakarma ಮಾಡಿಕೊಂಡು ಪಂಚಕರ್ಮದ್ದು ಒಂದು ಎಕ್ಸ್ಪೀರಿಯನ್ಸ್ ವೀಡಿಯೋಲ್ಲಿ ಹೇಳಿದ್ರು ಅವರು. panchakarma ಮುಗಿದಿದ ಮೇಲೆ ಎಷ್ಟು ಸುಸ್ತಾಗಿತ್ತು ದೇಹ, ಎಷ್ಟು ವೇಟ್ ಲಾಸ್ ಆಗಿತ್ತು ಅಂತ. ನಮ್ಮಲ್ಲಿ ನಾನು ಈ ವಿರೇಚನ ಕ್ರಿಯೆ ಮಾಡುವಾಗ ಏನಿಲ್ಲ ಅಂದ್ರೆ 2, 3, 4 kg weight ಕಮ್ಮಿ ಆಗ್ತಾರೆ. ಈ ಪಂಚಕರ್ಮದ ಅಷ್ಟು ಇಂಟೆನ್ಸ್ ಆಗಿರುತ್ತೆ. ಸೊ ಒಂದು ವಾಂತಿ ಮಾಡೋ ಕ್ರಿಯೆ, ಒಂದು ಮೋಷನ್ ಮಾಡೋ ಕ್ರಿಯೆ, ಇನ್ನೊಂದು ಎನಿಮಾಗಳು ಕೊಡೋದು, ಇನ್ನೊಂದು ನಸ್ಯ ಕೊಡೋದು. 5 ಆಯಿತಾ? ಕೆಲವು ಕಡೆ ನಾವು ರಕ್ತ ಮೋಕ್ಷಣನೂ ಉಪಯೋಗಿಸ್ತೀವಿ. ಈ ಜಿಗಣೆ ನೋಡಿದ್ದೀರಾ ಅಲ್ವಾ, ಲೀಚು, ಅದನ್ನು ನಾವು ಎಲ್ಲೆಲ್ಲಿ ಕೆಟ್ಟ ರಕ್ತ ತೆಗಿಬೇಕೋ ಅಲ್ಲಿ ಉಪಯೋಗಿಸ್ತೀವಿ. ಕೆಲವು ಸಲ ಈ ವ್ರಣಗಳಿರುತ್ತೆ, ಎಲ್ಲಿ ಈ ಗಾಯಗಳು ಅದೆಲ್ಲ ಇರುತ್ತೆ, ಅದನ್ನು ವಾಸಿ ಆಗ್ತಾರಲ್ಲ, ಅಲ್ಲಿ ಜಿಗಣೆಗಳು ಅದೆಲ್ಲ ಉಪಯೋಗಿಸ್ತೀವಿ. ಸೊ ಈ panchakarma ಈ ಜಾಸ್ತಿ ಈ urinary tract infections, urinary problems, reproductive areas ಇದರಲ್ಲೆಲ್ಲ, ಯಾಕಂದರೆ ಎಲ್ಲ ವಾತಸ್ಥಾನದಲ್ಲಿದೆ. ಸೊ ಅದಕ್ಕೆ ನಾವು ಈ ವಿರೇಚನ ಹಾಗೂ ಬಸ್ತಿಗಳನ್ನ ಜಾಸ್ತಿ ಉಪಯೋಗಿಸ್ತೀವಿ. ಇದನ್ನು ಹಾಗೆ ಮಾಡಿಕೊಡ್ದು, ಇದಕ್ಕೆ ಪ್ರಿಪ್ರೇಷನ್ ಅಂತ ಇಂಪಾರ್ಟೆಂಟು. ನಮ್ಮ ಗ್ರಂಥದಲ್ಲಿ ಒಂದು ಉದಾಹರಣೆ ಕೊಡ್ತಾನೆ. ಹಳೇ ಬಟ್ಟೆ ಇದೆ, ಏನೋ ನಿಮ್ಮ ಮನೆಯದು ಒಂದು ಒಳ್ಳೆಯ ಒಂದು ಜೀನ್ಸ್ ಜಾಕೆಟು, ಅದು ನೀವು ಟ್ರೆಕ್ಕಿಂಗು ಅಲ್ಲಿ ಇಲ್ಲೆಲ್ಲ ಮಣ್ಣು ಗಿಣ್ಣು ಎಲ್ಲ ಬಿದ್ದು ಕೊಳೆ ಆಗೋಗ್ಬಿಟ್ಟಿದೆ. ಈ ಜೀನ್ಸ್ ಜಾಕೆಟನ್ನ ಹೆಂಗೆ ತೊಳಿಬೇಕು? ಅದನ್ನು ಫಸ್ಟು ನೀರಲ್ಲಿ ನೆನೆಸಿ ಹಾಕಿರಬೇಕು, ಆಮೇಲೆ ಅದನ್ನು ತೆಗೆದು ಸೋಪು ಹಾಕಿ ಅದನ್ನು ಸ್ವಲ್ಪ ತಿಕ್ಕಬೇಕು, ಅದನ್ನೆಲ್ಲ ಕೊಳೆ ಒಳಗಡೆ ಈಚೆ ಎರಡು ತಿಕ್ಬಿಟ್ಟು ಆಮೇಲೆ ತಿರ್ಗಾ ನೀರಲ್ಲಿ ಹಾಕಿ ಅದನ್ನು ನೆನೆಸ್ಬಿಟ್ಟು ಅದನ್ನು ಹಿಂಡಬೇಕು. ಈ ಪ್ರೊಸೀಜರ್ ಇದೆ. ಹಾಗೆ ನಮ್ಮ ದೇಹದಲ್ಲೂ ಅಷ್ಟೇ.